ಕೂಡ ಏನು ಉಪಚುನಾವಣೆ ನಡೀತಾ ಇದೆ, ವಾರ್ಡಿನ ಒಂದು ಉಪಚುನಾವಣೆಯ ಈ ಸಂದರ್ಭದಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿಯಾಗಿರುವಂಥ ಹಿರಿಯ ಬಿ ಜೆ ಪಿಯ ಕಾರ್ಯಕರ್ತರಾಗಿರುವಂಥ ಮಹೇಶ್ ಹತ್ತಿಕಾನ್ ಅವರ ಪರವಾಗಿ ಚುನಾವಣಾ ಪ್ರಚಾರಕ್ಕೆ ಬಂದಿದ್ದೀನಿ. ಚುನಾವಣೆ ಈ ಒಂದು ಚುನಾವಣೆ ನಡೆಸುವ ಅಥವಾ ನಡೆಯುವ ಅವಶ್ಯಕತೆಯೇ ಇರಲಿಲ್ಲ. ನಮ್ಮ ಪಕ್ಷದಿಂದ ಗೆದ್ದು ನಮ್ಮ ಪಕ್ಷದಿಂದ ಹೊರಗೋಗಿ ಇವತ್ತು ಕಾಂಗ್ರೆಸ್ಸಿನ ಪಕ್ಷದ ಟಿಕೆಟ್ ಮೇಲೆ ನಿಂತಿರುವಂಥವ್ರ ವಿರುದ್ಧ ಭಾರತೀಯ ಜನತಾ ಪಾರ್ಟಿಯ ನಮ್ಮ ಕಾರ್ಯಕರ್ತ, ಪ್ರಬಲ ಕಾರ್ಯಕರ್ತರನ್ನ ನಾವು ಹೋರಾಟಕ್ಕೆ ಇಳಿಸಿದ್ದೀವಿ. ಒಂದು ವಿಶೇಷ ಏನು ಅಂದರೆ, ಈ ಭಾಗದ ಮತದಾರ ಯಾವತ್ತು ಬಿ ಜೆ ಪಿನ ಕೈ ಹಿಡಿದಿದ್ದಾರೆ. ಈ ಬಾರಿನೂ ಮಹೇಶ್ ಅವರನ್ನು ಗೆಲ್ಲಿಸ್ಕೊಡ್ತಾರೆ. ಗೆಲ್ಲಿಸು ಮತ್ತು ಈ ವಾರ್ಡಿನ ಅಭಿವೃದ್ಧಿಗಾಗಿ ಮಹೇಶ್ ಅವರನ್ನೇ ಮಾದರಿ ಅನ್ನುವ ರೀತಿಯಲ್ಲಿ ಬಿಂಬಿಸ್ಕೊಂಡು ನಾವು ಕೆಲಸ ಮಾಡುವ ಉದ್ದೇಶ ಹೊಂದಿದ್ದೀವಿ. ಹಾಗಾಗಿ ಈ ಚುನಾವಣೆಯಲ್ಲಿ ಮತದಾರನ ಭೇಟಿ ಮಾಡಿ ಬಿ ಜೆ ಪಿ ಪರ ಮತಯಾಚನೆಯನ್ನು ಮಾಡ್ತಾ ಇದ್ದೀವಿ.
ಸರ್, ಒಂದ್ ನಿಮಿಷ, ನಿಮ್ಮಲ್ಲಿ ಗೆದ್ದು ರಾಜೀನಾಮೆ ಕೊಟ್ಟಲ್ಲ, ಕರ್ಸಿ ಏನಾದ್ರು ಮಾತನಾಡಿದ್ರ ನೀವು ಅವಾಗ ಯಾಕೆ ರಾಜೀನಾಮೆ ಕೊಟ್ರಿ ಅಂತ?
ಆ ಒಂದು ಎಲ್ಲವನ್ನೂ ಪ್ರೋಸೆಸ್ಸು ಮಾಡಿದ್ದಾರೆ. ನಮ್ಮ ಹಿಂದಿನ ಜಿಲ್ಲಾಧ್ಯಕ್ಷರು ಮಾಡಿದ ನಂತರ ಅವ್ರು ಯಾವುದಕ್ಕೂ ಬಗ್ಗಿಲ್ಲ ಅನ್ನುವ ಕಾರಣಕ್ಕೆ
ಇಲ್ಲ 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 ರಾಜೀನಾಮೆ ಕೊಟ್ಟ ಮಾತೇ ಆಡಿಸಿಲ್ಲ
ಮನೆಗೆ ಹೋಗಿದ್ರಿ ಸರ್, ಮನೆಗೆ ಹೋಗಿದ್ರು.
ಎಲ್ಲ ಪಕ್ಷದ ಕಚೇರಿಯಲ್ಲಿ ಕರೆಸಿ,
ಅವ್ರು ಹಂಗಾರೆ ಯಾತಕ್ಕೆ ರಾಜೀನಾಮೆ ಕೊಟ್ಟರು ಅಂತ ಗೊತ್ತಿರ್ಬೇಕಲ್ಲ ನಿಮ್ಗೆ.
ವೈಯಕ್ತಿಕ ಕಾರಣ ಸುರೇಶ್ ಬಾಬಣ್ಣ ಅವ್ರ ಜೊತೆ ಮನೆಗೆ ಹೋಗಿ ಅವರು ವೈಯಕ್ತಿಕ ಕಾರಣಗಳಿಗೆ ಏನೋ
ಏನಂದ್ರೆ ನಮ್ಮ ಪಕ್ಷದಿಂದ ಗೆದ್ದಿದ ನಂತರ ಈಗ ಪಕ್ಷವನ್ನು ತೊರೆದು ಅನಿವಾರ್ಯದ ಸ್ಥಿತಿಯನ್ನು, ಚುನಾವಣೆಯ ಸ್ಥಿತಿಯನ್ನು ನಿರ್ಮಾಣ ಮಾಡಿದ್ದಾರೆ.
ಹ್ಮ್ ಹ್ಮ್ ಹೌದು, ಚುನಾವಣೆ ಬೇಕಾಗಿರ್ಲಿಲ್ಲ
ಹಾಗಾಗಿ ಉಪಚುನಾವಣೆ ಬೇಕಾಗಿರಲಿಲ್ಲ. ಆದರೆ ಜನ ಬೇಸರ ಮಾಡ್ಕೊಂಡಿದ್ದಾರೆ. ಇವತ್ತು ನಾವು ಗೆಲ್ಸಿದ್ವಿ, ಇದ್ದಕ್ಕಿದ್ದಂಗೆ ಪಾರ್ಟಿಗೆ ರಾಜೀನಾಮೆ ಕೊಟ್ಟು ಬೇರೆ ಪಕ್ಷವನ್ನು ಸೇರಿದ್ದಾರೆ ಅಂತ ಮತದಾರ ಬೇಜಾರು ಮಾಡ್ಕೊಂಡಿದ್ದಾರೆ. ಮತ್ತು ಇದು ಮೊದಲಿಂದನೂ ಮತದಾರರು ಬಿ ಜೆ ಪಿಯನ್ನು ಬೆಂಬಲಿಸಿರುವಂಥ ವಾರ್ಡ್ ಇದು. ಹಾಗಾಗಿ ನಮ್ಗೆ ಮತ್ತೊಮ್ಮೆ ವಿಶ್ವಾಸ ಇದೆ, ನಮ್ಮ ಅಭ್ಯರ್ಥಿ ಗೆಲ್ತಾರೆ.
ಅಲ್ಲ, ಅದ್ರಲ್ಲಿ ಸಮಸ್ಯೆ ಇಲ್ಲ. ಆದ್ರೆ ಅಷ್ಟು ನಿಮಗೆ ಆತ್ಮಸಾಕ್ಷಿ ಇದ್ದ ಮೇಲೆ ನೀವು ಇಷ್ಟು ಪಡೆದಾಡ್ಬೇಕಾಗಿರ್ಲಿಲ್ಲ ಉಪಚುನಾವಣೆಗೆ.
ಏನಂದ್ರೆ ಒಂದು ಸಹಜವಾಗಿ ಒಂದು ಚುನಾವಣೆ ಅಂದ್ರೆ ಸಹ ಮತದಾರ ಮನೆಗೆ ಹೋಗ್ಬೇಕಲ್ಲ.
ಹಾ, ಅಲ್ಲ, ಓಟ್ ಕೇಳ್ಬೇಕು, ಸ್ಥಳೀಯರೇ ಸಾಕು, ಸಾಕಾಗಲ್ವಾ?
ಮೈಸೂರಿಂದ ಎಲ್ಲ ಬರ್ಬೇಕಾಗಿತ್ತು.
ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತ, ಈಗ ಚುನಾವಣೆ ಗೆದ್ದಿದ್ದೀನಿ ಅಷ್ಟೇ.
ನೀವು ರಾಜೀನಾಮೆ ಕೊಟ್ಟಾಗ ದೂರ ಆದಾಗ ನೀವು ಈ ಪ್ರಯತ್ನ ಮಾಡಿದ್ರೆ ಬಹುಶಃ ರಾಜೀನಾಮೆ ವಾಪಸ್ ಆಗ್ತಿತ್ತೇನೋ ಅವತ್ತು.
ಇಲ್ಲ, ಮಾತಾಡಿದ್ರು ಅಂತ ನನಗಿರೋ ಮಾಹಿತಿ. ನಮ್ಮ ಮೈಸೂರು ನಗರದ ಅಧ್ಯಕ್ಷ ಇದ್ದೆ, ಗ್ರಾಮಾಂತರದ ಅಧ್ಯಕ್ಷರು, ಆಗ ಶಾಸಕರು ಎಲ್ಲರೂ ಸೇರ್ಕೊಂಡು ಮಾತಾಡಿದ್ದಾರೆ, ಒಪ್ಪಿಲ್ಲ. ಈಗ ಹಾಗಾಗಿ ಚುನಾವಣೆ ಅನಿವಾರ್ಯ ಆಗಿದೆ.
ಸರ್, ಇಲ್ಲಿ ಬಿಜೆಪಿ ಮುಖಂಡರು ಒಮ್ಮತದಿಂದ ಇಲ್ಲಿ ಇಲ್ಲಿ
ಅವತ್ತು ದೊರೆಸ್ವಾಮಿ ಚು ನಿಂತಾಗ್ಲೂ ಇಲ್ಲಿ ಬಿಜೆಪಿ ಒಗ್ಗಟ್ಟಾಗಿರ್ಲಿಲ್ಲ ಈ ವಾರ್ಡಲ್ಲಿ, ಇವತ್ತು ಒಗ್ಗಟ್ಟಾಗಿರ್ಲಿಲ್ಲ.
ಈಗಲೂ ಕೂಡ ಅದೇ ವಾತಾವರಣ.
ಅವತ್ತು ಪಕ್ಷೇತರ ಅಭ್ಯರ್ಥಿಗೆ ಒಂದ್ ಒಂದು ಗುಂಪು ಸಪೋರ್ಟ್ ಮಾಡ್ತು, ಅವ್ರು ಅಷ್ಟು ಓಟ್ ತಗೊಂಡ್ರು. ಇವತ್ತು ಇನ್ನೊಂದು ಗುಂಪು ಪಕ್ಷೇತರ ಅಭ್ಯರ್ಥಿ ಸಪೋರ್ಟ್ ಮಾಡ್ತಾ ಇದೆ. ಇದಕ್ಕೇನು ಹೇಳ್ತೀರಿ?
ಅಲ್ಲ, ಬಿಜೆಪಿಯಲ್ಲಿ ಆ ಥರದ್ದು ಕಾಣ್ ಬರ್ತಾ ಇಲ್ಲ. ಸಣ್ಣ ಪುಟ್ಟ ಅಸಮಾಧಾನ ವ್ಯಕ್ತಿಗತ ಇದ್ರೆ ಅದು ಚುನಾವಣೆ ಮೇಲೆ ಪರಿಣಾಮ ಬೀರೋದಿಲ್ಲ. ನಾವು ಅದನ್ನೇ ಎಲ್ಲ ಪ್ರಮುಖರನ್ನು ಇವತ್ತು ಒಟ್ಟು ಮಾಡಿಕೊಂಡೇ ಮನೆ ಮನೆಗೆ ಹೋಗ್ತಾ ಇರುವಂಥದ್ದನ್ನು ಮಾಡ್ತಾ ಇದ್ದೀವಿ. ಎಲ್ಲರನ್ನೂ ಒಟ್ಟು ಮಾಡಿದ್ದೀವಿ. ನಮ್ಮ ಸ್ವತಃ ನಮ್ಮ ಹಿಂದಿನ ನಿಕಟ ಪೂರ್ವ ಶಾಸಕರು ಬಂದು ಮತಯಾಚನೆಯನ್ನು ಮಾಡಿದ್ದಾರೆ. ಹಾಗಾಗಿ ಮತದಾರರಿಗೆ ಬಿ ಜೆ ಪಿ ಬೇಕು ಸರ್. ಮತದಾರರು ಬಿ ಜೆ ಪಿನಿದ್ದಾರೆ. ಮತದಾರರನ್ನ ಏನು ವಿಶ್ವಾಸದ ವಿರುದ್ಧ ಹೋಗೋಕ್ಕಾಗಲ್ಲ ನಮ್ಮ ನಾಯಕರು. ಹಾಗಾಗಿ ನಮ್ಮೆಲ್ಲ ನಾಯಕರು ಪಕ್ಷದ ಪರವಾಗಿ ಪ್ರಚಾರ ಮಾಡ್ತಾರೆ, ಮಾಡ್ತಾ ಇದ್ದಾರೆ.
ಅಸಮಾಧಾನ ಏನು ಪರಿಣಾಮ ಬೀರಲ್ಲ ಅಂತಾರೆ.
ಖಂಡಿತ ಪರಿಣಾಮ ಬೀರಲ್ಲ. ಅಸಮಾಧಾನನೇ ಇಲ್ಲ ಅಂತ
ಕಾರ್ಯಕರ್ತರ ಅಸಮಾಧಾನ ಪರಿಣಾಮ ಬೀರದೆ ಹೋದ್ರೆ ಅಸೆಂಬ್ಲಿಲಿ ಈ ಸ್ಥಿತಿ ಆಗ್ತಿರ್ಲಿಲ್ಲ.
ಇಲ್ಲ, ಅಸಮಾಧಾನ ನಮ್ಮ ನಾಯಕರ ನಡುವೆ ಇಲ್ಲ ಅಂತ ನಾ ಹೇಳೋದು. ಈ ಪರ್ಟಿಕ್ಯುಲರ್ ಈ ಚುನಾವಣೆ ವಿಷಯದಲ್ಲಿ ಅಲ್ಲ, ಇಲ್ಲ ಅಂತ ನಾನು ಹೇಳ್ತಿರೋದು, ಇಲ್ಲ ಅಂತ.
ಇರೋದೇ ನಾಯಕರ ನಡುವೆ, ಕಾರ್ಯಕರ್ತರ ನಡುವೆ ಅಲ್ಲ. ಈ ಇಲ್ಲಿ ಕಾರ್ಯಕರ್ತರಲ್ಲೇ ಎರಡು ಗುಂಪು ಈಗಲೂ ಇದೆ.
ಆ ಥರದ್ದು ಯಾವುದೇ
ಒಂದು ಗುಂಪು ವಿರೋಧವಾಗೇ ಮಾಡ್ತಾ ಇದೆ.
ವಿರೋಧದ ಕಾಣಿಸ್ತಾ ಇಲ್ಲ ನನಗೆ.
ಏನ್ ಕಾಣ್ತಾ ಇಲ್ವಲ್ಲ ಸರ್?
ನಾನು ಬಂದಾಗಿಂದನೂ ವಿರೋಧ ಮಾಡ್ತಾ ಇದ್ದಾರೆ ನಮ್ಮ ಕಾರ್ಯಕರ್ತರು ಅಂತ
ಅವತ್ತು ಪಕ್ಷೇತರ ಅಭ್ಯರ್ಥಿ ಆ ಮಟ್ಟಕ್ಕೆ ಗೆಲುವಿನ ಹಂತಕ್ಕೆ ಹೋಗೋಕ್ಕೂ ಬಿಜೆಪಿನೇ ಕಾರಣ. ಇವತ್ತು ದಳದ ಅಭ್ಯರ್ಥಿ ಜಾಸ್ತಿ ಓಟ್ ತಗೊಳಕ್ಕೆ ಬಿಜೆಪಿ ಕಾರ್ಯಕರ್ತರೇ ಕಾರಣ ಆಗ್ತಾರೆ.
ಅಲ್ಲ. ಹಾಗೆ ನಮ್ಮ ಬಿಜೆಪಿ ಕಾರ್ಯಕರ್ತರು ನಾನು ನೋಡಿದ ಮಟ್ಟಿಗೆ ಆ ಥರ ವಿರೋಧದ ಕಾಣ್ತಾ ಇಲ್ಲ, ಎಲ್ಲೂ ಕಾಣ್ತಾ ಇಲ್ಲ.
ಯಾಕೆ ಅವತ್ತು ವಿರೋಧ ಮಾಡ್ಲಿಲ್ವಾ ಕೇಳಿ ಕಾರ್ಯಕರ್ತರು?
ಈಗಂತೂ ಆ ಪರಿಸ್ಥಿತಿ ಇಲ್ಲ, ಇಲ್ಲ ಸರ್.
ಈಗ ಆ ಪರಿಸ್ಥಿತಿ ಇಲ್ಲ.
ಎಲ್ಲ ಒಟ್ಟಾಗಿದ್ದೀರಿ.
ಖಂಡಿತ ಖಂಡಿತ.
ನೀವು ನೀವು ಇನ್ನೂ ಕೂಡ ಸರ್ ಮಾಡ್ಬೋದು, ಅವಕಾಶ ಇದೆ.
Thank you.